ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಭಾನುವಾರದ ವಿಡಿಯೋದಲ್ಲಿ 30ನೇ ತಾರೀಕು ಶುಕ್ರವಾರ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಬಿಗ್ ಡೇಟಾ ಒಂದು ರಿಲೀಸ್ ಆಗೋದಿದೆ. ಅದರ ಮೇಲೆ ನಿಮ್ಮ ಗಮನ ಇರ್ಲಿ ಅಂತ ಹೇಳಿದ್ದೆ. ಫೈನಲಿ ಇವತ್ತು ಆ ದಿನ ಬಂದಿದೆ. ಜೊತೆಗೆ ಆ ಡೇಟಾ ಕೂಡ ಈಗಾಗಲೇ ರಿಲೀಸ್ ಆಗಿದೆ. ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಖಂಡಿತ ಇದು ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಮಾಡುವಂತದ್ದೇ ಆಗಿರುತ್ತೆ. ಹಾಗಾದ್ರೆ ಆ ಇಂಪಾರ್ಟೆಂಟ್ ಡೇಟಾ ಯಾವುದು ಅಂತ ನೋಡೋದಾದ್ರೆ ಅದು GDP data. ನಿನ್ನೆ ಈಗಾಗಲೇ ಅಮೆರಿಕದ GDP data release ಆಗಿತ್ತು. ಇವತ್ತು ನಮ್ಮ GDP data ಕೂಡ ರಿಲೀಸ್ ಆಗಿದೆ. ಹಾಗಾದ್ರೆ ಯಾವ ರೀತಿ ಇದೆ ಪರ್ಫಾರ್ಮೆನ್ಸ್? ಒಳ್ಳೆ ಪ್ರಮಾಣದಲ್ಲಿ ಬೆಳವಣಿಗೆ ಆಗಿದೆಯಾ? ಖಂಡಿತ ಅದು ಬಿಗ್ ಪಾಸಿಟಿವ್ ಆಗುತ್ತೆ ಮಾರ್ಕೆಟ್ಗೆ. ಇನ್ ಕೇಸ್ ಬೆಳವಣಿಗೆ ಆಗಿಲ್ವಾ, ಅದು ನೆಗೆಟಿವ್ ಆಗುತ್ತೆ. ನೋಡೋಣ ಬೆಳವಣಿಗೆ ಆಗಿದೆಯಾ ಇಲ್ವಾ ಅಂತ. India's GDP growth rises to a 4 quarter high of 7.4% in Q4 FY25. ಈ ಸಲ 7.4% ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ ಇಂಪಾರ್ಟೆಂಟ್ ಪಾಯಿಂಟ್ ನೋಡಬಹುದು, 4 ಕ್ವಾರ್ಟರ್ ಹೈ. ಕಳೆದ 4 ಕ್ವಾರ್ಟರ್ಗೆ ಹೋಲಿಸಿದ್ರೆ ಅದರಲ್ಲಿ ಹೈಯೆಸ್ಟ್ ಪರ್ಫಾರ್ಮೆನ್ಸ್ ಈ ಸಲ ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ full year at 6.5%. Overall 2024-25 GDP growth ಏನಿದೆ, ಇದು 6.5% ನೋಡ್ಲಿಕ್ಕೆ ಸಿಕ್ಕಿದೆ. ಅಂದ್ರೆ ಒಳ್ಳೆ ಗ್ರೋತ್ ಖಂಡಿತ ನಮ್ಮ GDP ನಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ Q4 ಅಲ್ಲಿ 7.4% ಬರೋ ಮೂಲಕ. ಆದ್ರೆ ಇದಿಷ್ಟೇ ನಮ್ಗೆ ಇಂಪಾರ್ಟೆಂಟ್? ಖಂಡಿತ ಇಲ್ಲ. ಯಾಕೆಂತಂದ್ರೆ ಎಸ್ಟಿಮೇಷನ್ಸ್ ಎಷ್ಟಿತ್ತು, ಬಂದಿರೋದೆಷ್ಟು, ಇದು ನಮ್ಗೆ ಮ್ಯಾಟರ್ ಆಗುತ್ತೆ. ಎಸ್ಟಿಮೇಷನ್ 7.4 ಇತ್ತಾ ಅಥವಾ ಅದಕ್ಕಿಂತ ಜಾಸ್ತಿ ಇತ್ತಾ ಅಥವಾ ಅದಕ್ಕಿಂತ ಕಡಿಮೆ ಇತ್ತಾ, ಇದು ತುಂಬಾನೇ ಮ್ಯಾಟರ್ ಆಗುತ್ತೆ. ಅದರ ಜೊತೆಗೆ RBI estimation ಎಷ್ಟಿತ್ತು, ಎಸ್ಪೆಷಲಿ ಓವರ್ ಆಲ್ ಫುಲ್ ಇಯರ್ಗೆ. ಯಾಕಂದ್ರೆ ಫೋರ್ತ್ ಕ್ವಾರ್ಟರ್ ಡೇಟಾ ಆಗಿರೋದ್ರಿಂದ ಫುಲ್ ಇಯರ್ ಬಂದ್ಬಿಡುತ್ತೆ. ಈಗ 6.5% ಬಂದಿದೆ. RBI estimations ಎಷ್ಟಿತ್ತು? 6.5 ಇತ್ತಾ ಅಥವಾ ಅದಕ್ಕಿಂತ ಜಾಸ್ತಿ ಇತ್ತಾ ಅಥವಾ ಕಡಿಮೆ ಇತ್ತಾ, ಇದು ಕೂಡ ಮ್ಯಾಟರ್ ಆಗುತ್ತೆ. ಅದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೋಡಬಹುದು, India's gross domestic product quarterly forecast ನೋಡಬಹುದು, 6.7% ಇತ್ತು. ಆದ್ರೆ ಆಕ್ಚುಯಲ್ ಆಗಿ ಬಂದಿದ್ದು 7.4%. ಡೇಟ್ ಕೂಡ ನೀವು ಇಲ್ಲಿ ನೋಡಬಹುದು, 30 ಮೇ 2025, ಇವತ್ತಿನ ದಿನನೇ ಬಂದಿರುವಂತದ್ದು. ಹಿಂದಿನ ಕ್ವಾರ್ಟರ್ ಅಲ್ಲಿ 6.3 ಎಸ್ಟಿಮೇಷನ್ಸ್ ಇತ್ತು, ಬಂದಿದ್ದು 6.2%. ಆದ್ರೆ ಈ ಸಲ 6.7 ಇಂದ 7.4% ಗೆ ಜಂಪ್ ಆಗಿದೆ. ಅಂದ್ರೆ ಸಾಲಿಡ್ ಪರ್ಫಾರ್ಮೆನ್ಸ್ ನಮ್ಮ GDP ಡೇಟಾದಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಈ ಕ್ವಾರ್ಟರ್ ಅಲ್ಲಿ. ಜೊತೆಗೆ RBI estimations ಎಷ್ಟಿತ್ತು? ಫುಲ್ ಇಯರ್ 6.5% ಬಂದಿದೆ. RBI estimations ಎಷ್ಟಿತ್ತು ಅಂತ ನಾವು ನೋಡಿದ್ರೆ ನೋಡಬಹುದು, India's GDP is projected to grow at 6.5% in 2024-25. ಅಂದ್ರೆ RBI ನ ಪ್ರೊಜೆಕ್ಷನ್ ಕೂಡ 6.5% ಇತ್ತು. ಹಾಗೆ ಬಂದಿರೋದು ಕೂಡ 6.5% ಓವರ್ ಆಲ್ ಫುಲ್ ಇಯರ್ದು. ಇದು ಖಂಡಿತ ಒಳ್ಳೆ ಸುದ್ದಿ ಆಗುತ್ತೆ. ಯಾಕೆಂತಂದ್ರೆ RBI estimations ಅನ್ನ ಬೀಟ್ ಮಾಡದೇ ಇರ್ಬೋದು, ಬಟ್ ಕಡಿಮೆ ಆಗಿಲ್ಲ. ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎಸ್ಟಿಮೇಷನ್ಸ್ ಅನ್ನ ಬೀಟ್ ಮಾಡಿದ್ರೆ ಇನ್ನೂ ಬಿಗ್ ಪಾಸಿಟಿವ್ ಇರ್ತಾ ಇತ್ತು.
ಬಟ್ ಎಸ್ಟಿಮೇಷನ್ ಇನ್ ಲೈನ್ ಇದೆ. ಜೊತೆಗೆ ಬೇರೆ ಬೇರೆ ಎಸ್ಟಿಮೇಷನ್ಸ್ ಗಳು ಕೂಡ ಇರುತ್ತವೆ. ನೋಡಬಹುದು, ಮನಿ ಕಂಟ್ರೋಲ್ ಪೋಲ್ ಕಂಡಕ್ಟ್ ಅನ್ನ ಮಾಡಿದೆ, ಎಷ್ಟು ಇರಬಹುದು ಅಂತ. ಅದರಲ್ಲಿ ನೋಡಬಹುದು, "The Friday print was higher than a Moneycontrol poll conducted earlier this week, which had pegged GDP growth at 6.9%." ಇವರ ಪೋಲ್ ಹೇಳ್ತಾ ಇತ್ತು 6.9% ಬರ್ಬೋದು ಅಂತ ಎಸ್ಟಿಮೇಟ್ ಅನ್ನ ಮಾಡಿದ್ರು ಎಕನಾಮಿಕ್ಸ್. ಬಟ್ ಬಂದಿದ್ದು ಈ ಪೋಲ್ಗಿಂತೂ 0.5% ಜಾಸ್ತಿ ಬಂದಿದೆ. ಯಾಕಂದ್ರೆ ರಿಪೋರ್ಟ್ ಆಗಿರೋದು ಆಕ್ಚುಯಲ್ ಗ್ರೋತ್ 7.4%. ಹಾಗೆ ಓವರ್ ಆಲ್ FY25 ಎಷ್ಟಿರ್ಬೋದು ಅಂತ ನೋಡಬಹುದು. 6.3% ಇರ್ಬೋದು ಅನ್ನುವಂತ ಎಸ್ಟಿಮೇಟ್ ಅನ್ನ ಮಾಡಿತ್ತು ಮನಿ ಕಂಟ್ರೋಲ್ ಪೋಲ್. ಬಟ್ ಬಂದಿದ್ದು ಆಕ್ಚುಯಲ್ ಆಗಿ 6.5%. ಅಂದ್ರೆ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಕ್ವಾರ್ಟರ್ಲಿ ಕೂಡ ಗ್ರೋತ್ ಇದೆ. ಹಾಗೆ ಓವರ್ ಆಲ್ ಇಯರ್ ಗೆ ಸಂಬಂಧಪಟ್ಟಂತೆ ಲೆಕ್ಕಾಚಾರವನ್ನು ನೋಡಿದಾಗ ಅಲ್ಲೂ ಕೂಡ ಎಸ್ಟಿಮೇಷನ್ಸ್ ಅನ್ನ ಬೀಟ್ ಮಾಡಿ ನಂಬರ್ಸ್ ಇದೆ. ಇದು ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ನಮ್ಮ ಮಾರ್ಕೆಟ್ ಅಲ್ಲಿ ಕ್ರಿಯೇಟ್ ಮಾಡುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗೆ ಇತ್ತೀಚಿನ ಕ್ವಾರ್ಟರ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು, ಯಾವ ರೀತಿ ಡೌನ್ ಆಗಿತ್ತು ಅಂತ. ಎಸ್ಪೆಷಲಿ 2023ರ Q3 ನಲ್ಲಿ 4.8% ವರೆಗೂ ಹೋಗಿತ್ತು. ನಂತರ Q2 FY25 ಅಲ್ಲಿ ನೋಡಬಹುದು, 5.6% ವರೆಗೂ ಹೋಗಿತ್ತು. ಆಗ್ಲೇ ನಮ್ಮ ಮಾರ್ಕೆಟ್ ಡಿಕ್ಲೈನ್ ಆಗ್ಲಿಕ್ಕೆ ಶುರುವಾಗಿದ್ದು. ಆನಂತರ ಪ್ರೀವಿಯಸ್ ಎರಡು ಕ್ವಾರ್ಟರ್ಸ್ ಅಲ್ಲಿ ನೋಡಬಹುದು, ಒಳ್ಳೆ ರಿಕವರಿ ಮೋಡ್ಗೆ ಬಂದಿದೆ ನಮ್ಮ ಎಕಾನಮಿ. ಜೊತೆಗೆ ಎಲ್ಲಿ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ, ಎಲ್ಲಿ ಇನ್ನು ಹಿಂದೆ ಉಳಿದಿದೆ, ಸೆಕ್ಟರ್ ವೈಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ agri, construction and capital formation lead. ಈ ಮೂರು ಸೆಕ್ಟರ್ಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದಾವೆ. ಅಗ್ರಿಕಲ್ಚರ್ ಸೆಕ್ಟರ್ ನೋಡಬಹುದು, 5.4% ಗ್ರೋತ್ ಆಗಿದೆ Q4 ಅಲ್ಲಿ. ಲಾಸ್ಟ್ ಇಯರ್ ಗೆ ಹೋಲಿಕೆ ಮಾಡಿದ್ರೆ ಜಸ್ಟ್ 0.9% ಇತ್ತು. ಕಳೆದ ವರ್ಷ ಬಿಲೋ 1% ಇದ್ದಂತ ಅಗ್ರಿಕಲ್ಚರ್ ಗ್ರೋತ್ ಈ ಸಲ 5.4% ನೋಡ್ಲಿಕ್ಕೆ ಸಿಕ್ಕಿದೆ. ಒಳ್ಳೆ ಗ್ರೋತ್ ಅಗ್ರಿಕಲ್ಚರ್ ಸೆಕ್ಟರ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ ಮ್ಯಾನುಫ್ಯಾಕ್ಚರಿಂಗ್ ಡೌನ್ ಆಗಿದೆ. Despite pickup from previous quarter, 4.8% was down from 11.2% in Q4 FY24. ಅಂದ್ರೆ ಪ್ರೀವಿಯಸ್ ಕ್ವಾರ್ಟರ್ ಗೆ ಹೋಲಿಸಿದ್ರೆ ಗ್ರೋತ್ ಕಂಡು ಬಂದಿದೆ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ. ಬಟ್ ಇಯರ್ಲಿ ಹೋಲಿಕೆ ಮಾಡಿದ್ರೆ ಲಾಸ್ಟ್ ಇಯರ್ Q4 ಅಲ್ಲಿ 11.2% ಇದ್ದದ್ದು ಈಗ 4.8% ಕಂಡು ಬಂದಿದೆ. ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್ ನೋಡಬಹುದು. ಮೊನ್ನೆ ಒಂದು ರಿಪೋರ್ಟ್ ನ ಕವರ್ ಮಾಡಿದೆ, IIP data. Especially ಅದು ಏಪ್ರಿಲ್ ಮಂತ್ ನ ಡೇಟಾ ಆಗಿತ್ತು. ಅಲ್ಲೂ ಕೂಡ ಡಿಕ್ಲೈನ್ ಕಂಡು ಬಂದಿತ್ತು ಇಂಡಸ್ಟ್ರಿಯಲ್ ಪ್ರೊಡಕ್ಷನ್. ಇಲ್ಲೂ ಕೂಡ ಡಿಕ್ಲೈನ್ ಇದೆ, ಬಟ್ ಪ್ರೀವಿಯಸ್ ಕ್ವಾರ್ಟರ್ ಗೆ ಹೋಲಿಸಿದ್ರೆ ಗ್ರೋತ್ ಇದೆ ಅಂತ ಹೇಳ್ತಾ ಇದೆ ಈ ರಿಪೋರ್ಟ್. ನಂತರ on the expenditure side, capital formation rose 9.4%, up from 6% in Q4 FY24. Last year ಗೆ ಹೋಲಿಸಿದ್ರೆ ಈಗ 9.4% ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಲಾಸ್ಟ್ ಇಯರ್ 6% ಇತ್ತು. ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಲಾಸ್ಟ್ ಕ್ವಾರ್ಟರ್ಲಿ ಅಂದ್ರೆ Q3 FY25 ಅಲ್ಲಿ 5.2% ಇತ್ತು. 5.2% 9.4% ಆಗಿದೆ. ಕ್ಯಾಪಿಟಲ್ ಫಾರ್ಮೇಶನ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ the share of gross fixed capital formation ನೋಡಬಹುದು, 33.3 ಇಂದ 33.9 ಗೆ ಗ್ರೋ ಆಗಿದೆ ಫೋರ್ತ್ ಕ್ವಾರ್ಟರ್ಲಿ. ಇನ್ನು ಕನ್ಸ್ಟ್ರಕ್ಷನ್ ಕಡೆ ಬಂದ್ರೆ ಕನ್ಸ್ಟ್ರಕ್ಷನ್ ಕೂಡ ಔಟ್ ಪರ್ಫಾರ್ಮ್ ಮಾಡಿದೆ with 10.8% from 7.9% in the previous quarter. ಹಿಂದಿನ ಕ್ವಾರ್ಟರ್ ಅಲ್ಲಿ 7.9% ಇದ್ದದ್ದು ಈಗ 10.8% ಗೆ ಗ್ರೋ ಆಗಿದೆ ಕನ್ಸ್ಟ್ರಕ್ಷನ್. ಹಾಗೆ ಹಿಂದಿನ ವರ್ಷ ನೋಡಬಹುದು, 8.7% ಇತ್ತು. 8.7% ಗೆ ಕಂಪೇರ್ ಮಾಡಿದ್ರು ಕೂಡ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ ಕನ್ಸ್ಟ್ರಕ್ಷನ್ ಅಲ್ಲಿ. ಇನ್ನು ಸರ್ವಿಸಸ್ ಪರ್ಫಾರ್ಮೆನ್ಸ್ ಯಾವ ರೀತಿ ಇದೆ ಅಂತ ನೋಡಿದ್ರೆ ನೋಡಬಹುದು, ಹಿಂದಿನ ವರ್ಷ 7.8% ಇತ್ತು, ಹಿಂದಿನ ಕ್ವಾರ್ಟರ್ಲಿ 7.4% ಇತ್ತು, ಈಗ 7.3 ಇದೆ. ಸ್ವಲ್ಪ ಡೌನ್ ಆಗಿದೆ, ಬಟ್ ದೊಡ್ಡ ಮಟ್ಟದ ಡೌನ್ ಪರ್ಫಾರ್ಮೆನ್ಸ್ ಏನಲ್ಲ ನೋಡಬಹುದು. ಸ್ಟಡಿ ಪರ್ಫಾರ್ಮೆನ್ಸ್ ಅಂತ ಹೇಳ್ತಿದೆ ಈ ಸುದ್ದಿ ನೋಡಬಹುದು. ಈ ರೀತಿಯ ಪರ್ಫಾರ್ಮೆನ್ಸ್ ಸೆಕ್ಟರ್ ವೈಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಎಕನಾಮಿಸ್ಟ್ ಏನ್ ಹೇಳ್ತಾರೆ ನೋಡಬಹುದು. Economist contend that economy's growth momentum is likely to continue despite an uncertain global environment. Global environment uncertain ಇದ್ರೂ ಕೂಡ ನಮ್ಮ ಮಾರ್ಕೆಟ್ ನ ಗ್ರೋತ್ ಮೊಮೆಂಟಮ್ ಬಹುಶಃ ಇದೇ ರೀತಿ ಸ್ಟಡಿಯಾಗಿ ಇರಬಹುದು, ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಗಬಹುದು ಅಂತ ಹೇಳ್ತಿದ್ದಾರೆ. ಜೊತೆಗೆ India's economy is expected to grow 6.3% in FY 26 as per MC poll. Money Control poll ನ ಪ್ರಕಾರ 6.3% ಗ್ರೋತ್ ಇರಬಹುದು ಈ ವರ್ಷ, ಅಂದ್ರೆ 2025-26ರಲ್ಲಿ ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನು ಇವರು ಮಾಡ್ತಿದ್ದಾರೆ. ಜೊತೆಗೆ ಇನ್ಫ್ಲೇಷನ್ 3.7% ಕೊಡ್ತಿದ್ದಾರೆ. ಇನ್ಫ್ಲೇಷನ್ 3.7% ಇರಬಹುದು ಫುಲ್ ಇಯರ್. ಹಾಗೆ GDP 6.3% ಇರಬಹುದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನು ಕೊಡ್ತಾ ಇದ್ದಾರೆ ಇವರು. ಹಾಗಾದ್ರೆ RBI ಎಷ್ಟು ಎಸ್ಟಿಮೇಷನ್ ಕೊಡ್ತಾ ಇದೆ ನೋಡಬಹುದು. 6.5% ಎಸ್ಟಿಮೇಷನ್ಸ್ ಅನ್ನು RBI ಮಾಡ್ತಾ ಇದೆ FY 25-26 ಗೆ, ಅಂದ್ರೆ ಏಪ್ರಿಲ್ ಇಂದ ನೆಕ್ಸ್ಟ್ ಮಾರ್ಚ್ ವರೆಗೂ, ಏಪ್ರಿಲ್ 2025ರಿಂದ ಮಾರ್ಚ್ 2026ವರೆಗೂ 6.5% ಗ್ರೋತ್ ಇರಬಹುದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ RBI ಕೊಡ್ತಾ ಇದೆ. ಹಾಗೆ ಮನಿ ಕಂಟ್ರೋಲ್ ಪೋಲ್ 6.3% ಇರಬಹುದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ ಮಾಡ್ತಿದ್ದಾರೆ. 6.5% ಅಥವಾ 6% ಗ್ರೋತ್ ಖಂಡಿತ ತುಂಬಾ ಒಳ್ಳೆ ಗ್ರೋತ್. ಯಾಕೆಂತಂದ್ರೆ ನಾವು ಗ್ಲೋಬಲ್ ಪೀರ್ಸ್ ಗೆ ಹೋಲಿಕೆ ಮಾಡಿದ್ರೆ ಖಂಡಿತ ತುಂಬಾನೇ ಡಿಫರೆನ್ಸ್ ಆಗುತ್ತೆ. ಮೊನ್ನೆ ತಾನೇ ಅಮೆರಿಕನ್ GDP ನೋಡಿದ್ವಿ, ಸಾರಿ ನಿನ್ನೆ ನೋಡಬಹುದು -0.2%, -0.2% American GDP ನೋಡ್ಲಿಕ್ಕೆ ಸಿಗುವಾಗ ನಮ್ಮ GDP 7.4% grow ಆಗ್ತಿದೆ ಅಂತಂದ್ರೆ ಬಿಗ್ ಡಿಫರೆನ್ಸ್ ಆಯ್ತಲ್ವಾ. ಹಾಗೆ ನಾವು ಚೈನಾ GDP ನೋಡಬಹುದು 1.2%, ಇಲ್ಲೂ ನೋಡಬಹುದು 1%, 1.6, below 1%, 1.6, 1.2, below 1% ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ ಚೈನಾದ GDP. ಇದಕ್ಕೆ ಹೋಲಿಸಿದ್ರು ಕೂಡ ನಮ್ಮ ಗ್ರೋತ್ ಔಟ್ ಪರ್ಫಾರ್ಮ್ ಮಾಡ್ತಾ ಇದೆ. ಯೂರೋಝೋನ್ ನೋಡಬಹುದು 0.3%, ಇಲ್ಲೂ ಕೂಡ ನೋಡಬಹುದು 0 0 0 1 0.2 0.4 0.3. Eurozone less than 1% growth ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ನಾವು ಜಪಾನ್ ಡೇಟಾ ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು ಮೈನಸ್ ಅಲ್ಲಿ ಇದೆ, 0.2, 0.3, 0.7, 0.6, ಈಗ -0.2, less than 1% ಇಲ್ಲೂ ಕೂಡ. ಇನ್ನು UK ನೋಡಬಹುದು 0.7%, ಇಲ್ಲೂ ಕೂಡ ನೋಡಬಹುದು ಲೆಸ್ ದೆನ್ 1%. ನೀವು ಯಾವುದೇ ಬೇರೆ ದೇಶಗಳಿಗೆ ಹೋಲಿಕೆ ಮಾಡಿದ್ರೆ ತುಂಬಾ ಒಳ್ಳೆ ಗ್ರೋತ್ ನಮ್ಮ GDP ನಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಒಂಥರ ಸ್ಟಾಕ್ ಗಳಿಗೆ ನಾವು ಕಂಪೇರ್ ಮಾಡುವಾಗ especially large cap, mid cap, small cap ಈ ರೀತಿ ಕಂಪೇರ್ ಮಾಡ್ತಾ ಇರ್ತೀವಿ. ಸ್ಮಾಲ್ ಕ್ಯಾಪ್ ಹೋದ್ರೆ ಅಲ್ಲಿ ಜಾಸ್ತಿ ರಿಟರ್ನ್ಸ್ ಗಳಿಸುವಂತ ಅವಕಾಶ ಇರುತ್ತೆ. ಈ ಗ್ರೋತ್ ಮೊಮೆಂಟಮ್ ಅನ್ನ ನೋಡಿದ್ರೆ ನಮ್ಮ over all India small cap stock ತರ ಆಗಿದೆ. ಆ ರೀತಿ ಗ್ರೋತ್ ನೋಡ್ಲಿಕ್ಕೆ ಸಿಗ್ತಾ ಇದೆ ನಮ್ಮ GDP ನಲ್ಲಿ. ಅಂದ್ರೆ ಎಮರ್ಜಿಂಗ್ ಎಕಾನಮಿ, ಅವಕಾಶಗಳು ಜಾಸ್ತಿ ಇರುವಂತ ಎಕಾನಮಿ. ನಾವು ಅಮೆರಿಕ ತಗೊಂಡ್ರೆ ಈಗಾಗಲೇ ಸಾಕಷ್ಟು ಗ್ರೋ ಆಗಿದೆ. ಯುರೋಪಿಯನ್ ಕಂಟ್ರೀಸ್ ತಗೊಂಡ್ರೆ ಅಲ್ಲೂ ಕೂಡ ಗ್ರೋತ್ ಆಗಿದೆ. ಅವುಗಳಿಗೆ ಕಂಪೇರ್ ಮಾಡಿದಾಗ ಖಂಡಿತ ತುಂಬಾ ಒಳ್ಳೆ ಅಪಾರ್ಚುನಿಟೀಸ್ ನಮ್ಮ ಮಾರ್ಕೆಟ್ ಅಲ್ಲಿ ಈಗಲೂ ಕೂಡ ಇದ್ದಾವೆ. ಸೊ ನಾವು ಮಾಡ್ಬೇಕಾಗಿರೋದು ಒಳ್ಳೆ ಶೇರುಗಳನ್ನ ಐಡೆಂಟಿಫೈ ಮಾಡಿ ಇನ್ವೆಸ್ಟ್ ಮಾಡಬೇಕು, ಲಾಂಗ್ ಟರ್ಮ್ಗೆ ವೆಯ್ಟ್ ಮಾಡಬೇಕು. ಆಗ ಖಂಡಿತ ನಮ್ಗೆ ಒಳ್ಳೆ ರಿಟರ್ನ್ ಸಿಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಬಟ್ ತಾಳ್ಮೆ ತುಂಬಾ ಮುಖ್ಯ. ಯಾಕಂದ್ರೆ ಇನ್ವೆಸ್ಟ್ ಮಾಡೋದು ಈಸಿ, ಬಟ್ ಕೆಟ್ಟ ಸನ್ನಿವೇಶದಲ್ಲಿ ಅಂದ್ರೆ ಮಾರ್ಕೆಟ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದಂತ ಸಂದರ್ಭದಲ್ಲಿ ಹೋಲ್ಡ್ ಮಾಡೋದಿದೆಯಲ್ಲ, ಅದೇ ಚಾಲೆಂಜಿಂಗ್. ಯಾಕೆಂತಂದ್ರೆ ಎಸ್ಪೆಷಲಿ ಈಗಾಗಲೇ ನಿಮ್ಗೆಲ್ರಿಗೂ ತುಂಬಾ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಗಿದೆ. ಲಾಸ್ಟ್ 6 ಮಂತ್ಸ್ ಅಲ್ಲಿ ಏನಾಯ್ತು ಮಾರ್ಕೆಟ್ ಅಲ್ಲಿ, ಎಷ್ಟು ಜನ ಮಾರ್ಕೆಟ್ ಇಂದ ಆಚೆ ಹೋಗಿದ್ದಾರೆ, ಎಷ್ಟು ಜನರಿಗೆ ಫ್ರಸ್ಟ್ರೇಟ್ ಆಗಿದೆ. ಕಮೆಂಟ್ ಗಳಲ್ಲಿ ನಾನು ಕೂಡ ನೋಡಿದೀನಿ ನಿಮ್ಮ ಫ್ರಸ್ಟ್ರೇಷನ್ ಅನ್ನ. ಈ ಮಾರ್ಕೆಟ್ ಸವಾಸನೆ ಬೇಡ ಅಂದೋರಿದ್ದೀರಿ, ನಾನು FD ಇಟ್ಕೋತೀನಿ ಅಂದೋರಿದ್ದೀರಿ, ಎಕ್ಸಿಟ್ ಆಗಿರೋರು ಇದ್ದೀರಿ, ಒಂದಷ್ಟು ಜನ ಅದೇನ್ ಬರುತ್ತೋ ನೋಡೋಣ ಫೇಸ್ ಮಾಡೋಣ ಅಂತ ಇದ್ದವರು ಕೂಡ ಇದ್ದೀರಿ. ಹಾಗಾಗಿ ಬ್ಯಾಡ್ ಟೈಮ್ ಅಲ್ಲಿ ಹೋಲ್ಡ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅದೇ ಸಕ್ಸಸ್ ನ ದಾರಿಯನ್ನ ತಿಳಿಸೋದು. ಬಹುಶಃ ಈ 6 ತಿಂಗಳಲ್ಲಿ ಒಳ್ಳೆ ಪಾಠವನ್ನ ಸುಮಾರು ಜನರಿಗೆ ಮಾರ್ಕೆಟ್ ಕಲಿಸಿದೆ. ಆ ಎಕ್ಸ್ಪೀರಿಯನ್ಸ್ ನಿಮ್ಮನ್ನ ಖಂಡಿತ ಸ್ಟ್ರಾಂಗ್ ಮಾಡಿರುತ್ತೆ. ಜೊತೆಗೆ ಲಾಸ್ಟ್ 1.5-2 ತಿಂಗಳಲ್ಲಿ ಒಳ್ಳೆ ರಿಕವರಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು 100% ರಿಕವರಿ ಆಗದೇ ಇರಬಹುದು, ಬಟ್ ಮಾರ್ಕೆಟ್ ಅಲ್ಲಿ ರಿಕವರಿ ಸಾಧ್ಯ ಅನ್ನೋದನ್ನು ಕೂಡ ನೋಡಿದ್ದೀರಿ. ಡೌನ್ ಫಾಲ್ ಅನ್ನು ನೋಡಿದಿರಿ, ರಿಕವರಿಯನ್ನು ಕೂಡ ನೋಡಿದ್ದೀರಿ. ಹಾಗಾಗಿ ಈ ಎಕ್ಸ್ಪೀರಿಯನ್ಸ್ ತುಂಬಾನೇ ಮುಖ್ಯ ಆಗುತ್ತೆ ಎಲ್ರಿಗೂ ಕೂಡ ಮಾರ್ಕೆಟ್ ಜರ್ನಿಯಲ್ಲಿ. ನಿಮಗೆ ತಾಳ್ಮೆ ಇದೆ ಅಂತಂದ್ರೆ ಖಂಡಿತ ನಮ್ಮ ಮಾರ್ಕೆಟ್ ಅಲ್ಲಿ ಅಪಾರ್ಚುನಿಟೀಸ್ ಕೂಡ ತುಂಬಾನೇ ಇದೆ. ಅಪಾರ್ಚುನಿಟೀಸ್ ತುಂಬಾ ಜನರಿಗೆ ಗೊತ್ತಿದೆ ಯಾವ ಸ್ಟಾಕ್ ಒಳ್ಳೆ ಪರ್ಫಾರ್ಮ್ ಮಾಡ್ಬೋದು ಅಂತ. ಬಟ್ ಇನ್ವೆಸ್ಟ್ ಮಾಡಿದ ನಂತರ ಸ್ಟಾಕ್ 5% ಬಿದ್ರೆ ಹೋಲ್ಡ್ ಮಾಡುವಂತ ತಾಳ್ಮೆ ಇಲ್ಲ. ಆ ತಾಳ್ಮೆ ಕಲಿಬೇಕು. ಕಲ್ತ್ರೆ ಮಾರ್ಕೆಟ್ ಅಲ್ಲಿ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ. ಕಲೀಲಿಲ್ಲ ಅಂತಂದ್ರೆ ಖಂಡಿತ 100% ಸಕ್ಸಸ್ ಆಗಕ್ಕಾಗೋದಿಲ್ಲ, ಅದು ಅಸಾಧ್ಯ ಅಂತಾನೆ ಹೇಳ್ಬೋದು. ಹಾಗಾಗಿ ಮಾರ್ಕೆಟ್ ಅಲ್ಲಿ ಅಪಾರ್ಚುನಿಟೀಸ್ ಇದೆ, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ, ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡಿ. ನೋಡೋಣ ಮಾರ್ಕೆಟ್ ಸೋಮವಾರ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಖಂಡಿತ ಬಂದಿರುವಂತ ಡೇಟಾ ಅಂತೂ ಪಾಸಿಟಿವ್ ಇದೆ. ಕ್ವಾರ್ಟರ್ಲಿ ಡೇಟಾ ಅಂತೂ ಎಸ್ಟಿಮೇಷನ್ಸ್ ಅನ್ನ ಬೀಟ್ ಮಾಡಿದೆ, ಇಯರ್ಲಿ ಡೇಟಾ ಎಸ್ಟಿಮೇಷನ್ಸ್ ಅನ್ನ ಬೀಟ್ ಮಾಡಿದೆ. ಜೊತೆಗೆ RBI target ಏನಿತ್ತು ಅಥವಾ RBI forecast ಏನಿತ್ತು ಅಷ್ಟೇ ಬಂದಿದೆ. ಅದು ಕೂಡ ಒಂದಷ್ಟು ಪಾಸಿಟಿವ್ ಅನ್ನ ಹೊತ್ತು ತಂದಿದೆ. ನೋಡೋಣ ಮಾರ್ಕೆಟ್ ಸೋಮವಾರ ಯಾವ ರೀತಿ ಬೇಕಾದ್ರೂ ರಿಯಾಕ್ಟ್ ಮಾಡಬಹುದು, but as a long term perspective ನೋಡಿದಾಗ ಖಂಡಿತ ಇದು ಒಳ್ಳೆ ಸುದ್ದಿ ಆಗಿದೆ, ಅದರಲ್ಲಿ ಡೌಟ್ ಇಲ್ಲ. ನೋಡೋಣ, ಹೋಪ್ ಇಟ್ಕೊಳ್ಳೋಣ ಮಾರ್ಕೆಟ್ ಕೂಡ ಚೆನ್ನಾಗಿ ರಿಯಾಕ್ಟ್ ಮಾಡುತ್ತೆ ಅಂತ. ಅದಷ್ಟೇ ನಮ್ಮಿಂದ ಸಾಧ್ಯ ಆಗೋದು, ಬಟ್ ಹೋಪ್ ಫಾರ್ the best. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.